ಇದೆಯಾ? ಗೊತ್ತಿದೆ ನನಗೆಲ್ಲ, ನಾನು ಎಲ್ಲಿದ್ರು ವಿಷಯ ಗೊತ್ತಾಗ್ತದೆ. ಅದೆಲ್ಲ ಇರ್ಲಿ, ಮಾತಾಡ್ತೀನಿ, ಅದೆಲ್ಲ ಇರ್ಲಿ, ಮಾತಾಡೋಣ. ನಾನು ಸೀಟನ್ನ ಕೊಡೋದು, ಸೀಟನ್ನ ಇಲ್ಲಿ ಯಡಿಯೂರಪ್ಪನವ್ರು ಕೂತಿದ್ದಾರೆ. ನಾವು ಈ ಪಕ್ಷ ಉಳಿಬೇಕು, ಎನ್ ಡಿ ಎ ಪಕ್ಷ, ಎನ್ ಡಿ ಎ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು, ಎನ್ ಡಿ ಎ ಪಕ್ಷಕ್ಕೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು, ಪ್ರಾಮಾಣಿಕೆಯಿಂದ ಕೆಲಸ ಮಾಡಬೇಕು. ಯಾವುದೇ ರೀತಿಯ ಗೊಂದಲ ಇಲ್ಲ. ಇವತ್ತು ಕಾಂಗ್ರೆಸ್ನವರು ಏನೇನು ಮಾಡ್ತಾ ಇದ್ದಾರೆ ಗೊತ್ತಿದೆ, ಏನೇನು ಮಾಡ್ತಾ ಇದ್ದಾರೆ ಗೊತ್ತಿದೆ ನನಗೆ ಕಾಂಗ್ರೆಸ್ನವರು. ಅದರಿಂದ ನಾನು ಈ ಕ್ಷೇತ್ರ ಉಳಿಸ್ಕೊಳ್ಳೇಬೇಕು. ನನ್ನನ್ನ ನಿಮ್ಮ ಒಂದು ಕನಕಪುರದ ನಮ್ಮ ಚನ್ನಪಟ್ಟಣದ ಕಾರ್ಯಕರ್ತರು ನನ್ನನ್ನು ನಿಲ್ಲಬೇಕು ಅಂತ ಹೇಳಿ ಇಲ್ಲಿ ನಿಲ್ಲಿಸ್ಕೊಂಡು ನನ್ನ ಚನ್ನಪಟ್ಟಣದ ತಂದೆ ತಾಯಂದ್ರು ಏನು ಆಶೀರ್ವಾದ ಮಾಡಿದ್ದೀರಿ, ಈ ಸೀಟನ್ನ ಕಾಂಗ್ರೆಸ್ಗೆ ಬಿಟ್ಕೊಡ್ಲಿಕ್ಕೆ ನನ್ನ ಕಾರ್ಯಕರ್ತರು ನನಗೆ ಆಶೀರ್ವಾದ ಮಾಡಿಲ್ಲ. ಈ ಸೀಟ್ನಲ್ಲಿ ಎನ್ ಡಿ ಎ ಅಭ್ಯರ್ಥಿ ಯಾರನ್ನು ತೀರ್ಮಾನ ಮಾಡಿದ್ರು ನಾವು ಗೆಲ್ತಕ್ಕಂಥ ಕೆಲಸ ಆಗಬೇಕು, ನಾವು ಗೆಲ್ತಕ್ಕಂಥ ಕೆಲಸ ಆಗಬೇಕು. ಅದರಿಂದ ಇವತ್ತು ನಾನು ಚನ್ನಪಟ್ಟಣದ ಮಹಾಜನತೆಗೆ ಮನವಿ ಮಾಡ್ತೇನೆ, ಇನ್ನು ಬಹಳ ದೂರ ಪಾದಯಾತ್ರೆ ಮಾಡೋದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಈ ಸರ್ಕಾರದ ವಿರುದ್ಧ ವೈಯಕ್ತಿಕವಾಗಿ ನಮ್ಮ ಹೋರಾಟ ಅಲ್ಲ, ನನ್ನ ನಾಡಿನ ಜನತೆಯ ಬದುಕಿನ ಹೋರಾಟ. ಯಾವ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಮೊದಲನೆಯ